ವೀಕ್ಷಕರೇ, 1 kannada news HAVERI, ನಾನು ಬೀರೇಶ್ ಪೂಜಾರ್. ಇಂದು ಅನ್ನದಾತ ಸೇವಾ ಸಂಸ್ಥೆ ವತಿಯಿಂದ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಆಟೋ ಚಾಲಕರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲಿ ಸಮವಸ್ತ್ರಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಡಿವೈಎಸ್ಪಿ ಲೋಕೇಶ್ ಮತ್ತು ಸಿಪಿಐ ಅವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯ ಸಕಲ ಗೌರವಗಳೊಂದಿಗೆ ಸ್ವಾಗತ ಮಾಡಿದಂಥ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಲೆಂದು ಕರೆದೊಯ್ದ ದೃಶ್ಯ. ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಸಮವಸ್ತ್ರ ಪಡೆದ ಆಟೋ ಚಾಲಕರು ಸ್ಥಳೀಯರು ಹೇಳಿದ್ದೇನು ವೀಕ್ಷಕರೇ, ಒಮ್ಮೆ ನೋಡಿ. ಬೇಸಿಗೆ ಬರೋದರಿಂದ ಅವರಿಗೆ ಅಲ್ಲಲ್ಲಿ ತಂಗುದಾಣದ ವ್ಯವಸ್ಥೆ ಆಗಬೇಕಂತ ಹಿಂದೆನೇ ಕೇಳಿದ್ವಿ, ಅದು ಆಗಿಲ್ಲ. ಒಂದು ಸಂಚಾರಿ ನಾಮಫಲಕಗಳನ್ನು ಅಳವಡಿಸಲಿಕ್ಕೆ ಇನ್ನೂ ಕಾಲಾವಕಾಶ ಕೇಳಿದೆ. ಮೂರನೇದು, ಇನ್ನೊಂದು ರಾಣೆಬೆನ್ನೂರು ಶಹರಕ್ಕೆ ಇನ್ನೊಂದು ಶಹರ ಪೊಲೀಸ್ ಠಾಣಾ ಬೇಡಿಕೆ ಇಟ್ಟು ಈಗಾಗಲೇ 4 ವರ್ಷ ಕಳೆದಿದೆ, ಅದು ಕೂಡ ಪ್ರೋಸೆಸ್ ಆಗಿಲ್ಲ. 1500 ಸಾರ್ವಜನಿಕರಿಗೆ ಒಬ್ಬ ಪೊಲೀಸ್ ಅನ್ನೋ ಸ್ಥಿತಿ ರಾಣೆಬೆನ್ನೂರು ತಾಲೂಕಿಗೆ ಬಂದಿದೆ. ಇದರ ಬಗ್ಗೆ ಏನು?
ಎಲ್ಲ ಕಡೆ ಅಷ್ಟೇ ಇದೆ ಪ್ರೊಪೋರ್ಷನೇಟು, ಯೂಶ್ವಲಿ ಎಲ್ಲ ಕಡೆ ಅಷ್ಟೇ ಇದೆ. ಜನಸಂಖ್ಯೆ ಜಾಸ್ತಿ ಆಗಿದ್ದ ಆಧಾರದ ಮೇಲಿಂದನೇ ನಾವು ಪೊಲೀಸ್ ಸ್ಟೇಷನ್ ಪ್ರಪೋಸಲ್ ಕಳಿಸ್ತೀವಿ. ಬಟ್ ಅದು ಕ್ರೈಮು ಮತ್ತು ಎಲ್ಲ ಏನು not only ಬರೀ ಜನಸಂಖ್ಯೆ ಅಲ್ಲ, ಅಲ್ಲಿ ಆಗ್ತಕ್ಕಂಥ ಕ್ರೈಮು ಎಲ್ಲನೂ ಅದಕ್ಕೆ ಮ್ಯಾಚ್ ಆಗಬೇಕಾಗುತ್ತೆ. ನೀವು 4 ವರ್ಷದ ಹಿಂದೆ ಏನೋ ಹೋಗ್ಬೇಕಂತ ಹೋಗಿದೆ ಅಂತ ಏನು ಹೇಳ್ತಾ ಇದ್ರಿ, ನಾನು ವೆರಿಫೈ ಮಾಡ್ತೀನಿ, ಅದನ್ನು ಇನ್ನೊಂದು ಪ್ರಪೋಸಲ್ ಕಳಿಸ್ತೀನಿ. ನಾಮಫಲಕಗಳು ಎಲ್ಲ ಕಡೆ ಇದೆ, ಇನ್ನೂ ಎಷ್ಟು ಕಡೆ ಇಲ್ಲ ಅದನ್ನು ಈಗ ಸರ್ವೆ ಮಾಡಿ ಅವರು ಮುನ್ಸಿಪಾಲಿಟಿಯಿಂದ ನಮಗೆ ಸಾಕಷ್ಟು ಸಹಕಾರ ಸಿಗ್ತಾ ಇದೆ, ರಾಣೆಬೆನ್ನೂರಲ್ಲಿ ಅವ್ರು ಹಾಕಿಸ್ಕೊಡ್ತಾರೆ.
ಟ್ರಾಫಿಕ್ ಪೊಲೀಸರೆಲ್ಲ ಬಿಸಿಲಲ್ಲೇ ಇರಬೇಕು.
5 ಟ್ರಾಫಿಕ್ ಐಲ್ಯಾಂಡ್ಗಳನ್ನು MLA ಅವರು ಅವ್ರ ಗ್ರ್ಯಾಂಟಲ್ಲೇ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಸ್ವಲ್ಪ ತಹಶೀಲ್ದಾರ್ ಆಫೀಸಲ್ಲಿ ಟೆಕ್ನಿಕಲಿ ಕೊಡೋಕ್ಕೆ ಬರಲ್ಲ ಅಂತೇನೋ ಇದು ಇಟ್ಕೊಂಡಿದ್ದಾರಂತೆ, ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಅದಾದರೆ 5 ಕಡೆ ನಮಗೆ ಮೇಜರ್ ಸರ್ಕಲ್ಗಳಲ್ಲಿ ಟ್ರಾಫಿಕ್ ಐಲ್ಯಾಂಡ್ಗಳು ಬರ್ತವೆ.
ನಮಸ್ಕಾರ, ಅನ್ನದಾತ ಸೇವಾ ಸಂಸ್ಥೆ ರಾಣೆಬೆನ್ನೂರು. ಇವತ್ತು ನಾವು ಟ್ರಾಫಿಕ್ ಸ್ಟೇಷನ್ ಅಂದರೆ ರಾಣೆಬೆನ್ನೂರು ಟ್ರಾಫಿಕ್ ಸ್ಟೇಷನಲ್ಲಿದ್ದೇವೆ. ಕಾರಣ ಏನಂತಂದ್ರೆ ಇಲ್ಲಿ ಆಟೋ ಡ್ರೈವರ್ಸ್ಗೆ ಸಮವಸ್ತ್ರ ಹಂಚಿದ್ವಿ. ಇದರ ಮುಖ್ಯಸ್ಥರಾಗಿ ಹಾವೇರಿ ಜಿಲ್ಲಾ SP madam ಅವರಿದ್ದರು. ನಮ್ಮ ಕಡೆಯಿಂದ ಒಂದು ಕಿರುಕಾಣಿಕೆ ಆಟೋ ಡ್ರೈವರ್ಸ್ ಕೊಡ್ಬೇಕಂತ ಇತ್ತು. ಇವತ್ತು ಅವ್ರ ಮುಖಾಂತರ ನಾವು ಕೊಟ್ವಿ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಮತ್ತು ಅಲ್ಪ ಉಪಹಾರನೂ ಇಟ್ಟಿದ್ವಿ ಇವತ್ತು. ಹಾಗಾಗಿ ಆಟೋ ಡ್ರೈವರ್ಸ್ ಎಲ್ಲ ಬರ್ತಾರಂತಂದು ಎಲ್ಲರೂ ಉಪಹಾರ ಸೇವಿಸ್ತೀರಿ ಅಂತ ಕೇಳ್ಕೊಂಡು.
ಆಟೋ ಚಾಲಕ ಮಾಲಕರಿಗೆ ಅನ್ನದಾತ ಸೇವಾ ಸಂಸ್ಥೆ ವತಿಯಿಂದ ನಾಗರಾಜ್ ಅವರು ಎಲ್ಲ ಆಟೋ ಚಾಲಕ ಮಾಲಕರಿಗೂ ಖಾಕಿ ಶರ್ಟನ್ನು ಕೊಟ್ಟು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಇವತ್ತಿನ ದಿನ ಎಲ್ಲ ಆಟೋ ಚಾಲಕರಿಗೆ ಪಲಾವ್ ಅನ್ನ ಪ್ರಸಾದವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಆಟೋ ಚಾಲಕರು ಮಾಲಕರ ವತಿಯಿಂದ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಾ ನಮಸ್ಕಾರಗಳು.
ಹೆಸರು ಮಂಜಪ್ಪ ಜಾರ ಅಂತ ಬಸ್ ಸ್ಟ್ಯಾಂಡ್ ತಿಮ್ಮನಗೌಡ ಆಟೋ ನಿಲ್ದಾಣದಿಂದ ಮಾತಾಡ್ತಿದ್ದೇನೆ. ಕೆಲವೊಂದು ಆಟೋ ಡ್ರೈವರ್ಗೆ ಕಾಕಿ ಶರ್ಟ್ ಇದ್ದಿಲ್ಲ. ಈ ಕಾಕಿ ಸಮವಸ್ತ್ರವನ್ನು ಧರಿಸಿದಂಥ ದಾನಿಗಳಿಗೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಜಯ್ ಹುಲ್ಲತ್ತಿ, ರಾಣೆಬೆನ್ನೂರು ನಗರದ ಮೈಲಾರ ಮಹಾದೇವ ಆಟೋ ನಿಲ್ದಾಣದ ಆಟೋ ಚಾಲಕ ನಾನು. ಈ ಒಂದು ರಾಣೆಬೆನ್ನೂರು ನಗರದಲ್ಲಿ ಅನ್ನದಾತ ಸೇವಾ ಸಂಸ್ಥೆಯಿಂದ ಇವತ್ತಿನ ದಿವಸ ರಾಣೆಬೆನ್ನೂರು ಸಂಚಾರ ಠಾಣೆಯಲ್ಲಿ ಆಟೋ ಚಾಲಕರಿಗೆಲ್ಲರಿಗೂ ಒಂದು ಯೂನಿಫಾರ್ಮನ್ನು, ಖಾಕಿ ಅಂಗಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಆಟೋ ಚಾಲಕರ ಪರವಾಗಿ, ಮಾಲಕರ ಪರವಾಗಿ ಮತ್ತು ನಮ್ಮ ರಾಣೆಬೆನ್ನೂರು ನಗರದ ಆಟೋ ಚಾಲಕ ಮತ್ತು ಮಾಲಕರ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ SP madam ಅವರು ಸಹ ಹಾಜರಾಗಿ ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಯೂನಿಫಾರ್ಮನ್ನು ಎಲ್ಲರಿಗೂ ವಿತರಣೆ ಮಾಡಿರ್ತಾರೆ. ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಡಾಕ್ಟರ್ ರಾಜ್ಕುಮಾರ್ ಆಟೋ ಚಾಲಕರ ಮಾಲಕರ ಪರವಾಗಿ ನಾಗರಾಜ್ ಸಾಲ್ಗೇರಿ ಅವರಿಗೆ ಇವತ್ತು ನಮಗೆ ಖಾಕಿ ಶರ್ಟ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ರಾಜ್ಕುಮಾರ್ ಆಟೋ ನಿಲ್ದಾಣ, ರಾಣೆಬೆನ್ನೂರು. ಈ ಯೂನಿಫಾರ್ಮು ಇವು ಈ ಚಾಲಕರಿಗೆ ಯೂನಿಫಾರ್ಮ್ ಕೊಟ್ಟಂಥ ಏನು ಹೆಸರು?
ಸರ್ ಹೇಳಿ.
ನಾಗರಾಜ್ ಸಾಲಿಗೇರಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇಂಥದೇ ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.